ನಮಸ್ಕಾರ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. Bigg Boss Kannada season eleven ಹದಿನೈದನೇ ವಾರಕ್ಕೆ ಕಾಲಿಟ್ಟಿದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿ ತೊಂಬತ್ತೆಂಟು ದಿನ ಕಳೆದಿದೆ. ಗ್ರಾಂಡ್ ಫಿನಾಲೆ ಕೂಡ ಹತ್ರ ಆಗ್ತಿದೆ. ಬಿಗ್ ಬಾಸ್ ವೀಕ್ಷಕರಿಗೆ ಗೆಲ್ಲೋದು ಯಾರು ಅನ್ನೋ ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗ್ತಾ ಇದೆ. ಹಾಗಾದರೆ ಗ್ರ್ಯಾಂಡ್ ಫಿನಾಲೆ ಟಿಕೆಟ್ ಯಾರಿಗೆ, ಈ ವಾರದ ಬಿಗ್ ಬಾಸ್ ಬಿಗ್ ಟ್ವಿಸ್ಟ್ ಏನು ಅನ್ನೋದನ್ನ ನೋಡೋಣ. ಬಿಗ್ ಮನೆಯಲ್ಲಿ ಕೇವಲ ಒಂಬತ್ತು ಕಂಟೆಸ್ಟೆಂಟ್ಗಳು ಮಾತ್ರ ಬಾಕಿ ಇದ್ದಾರೆ. ಹೌದು, ಭವ್ಯಗೌಡ ಅವರು ಬಿಗ್ ಮನೆಯಲ್ಲಿ ಒಂಟಿಯಾಗಿದ್ದಾರೆ. ಭವ್ಯಗೆ ಕ್ಲೋಸ್ ಫ್ರೆಂಡ್ ಆಗಿದ್ದ ತ್ರಿವಿಕ್ರಮ್ ಅವರು ಇತ್ತೀಚೆಗೆ ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಿದ್ದಾರೆ. ಇದೀಗ ಟಾಸ್ಕ್ಗಳು ಮತ್ತಷ್ಟು ಟಫ್ ಆಗಲಿವೆ. ಭವ್ಯ ಅವರಿಗೆ ಫಿನಾಲೆ ಏರುವ ಕನಸು ಕಾಣ್ತಿದ್ದಾರೆ. ಭವ್ಯಗೆ ಇನ್ನು ರಿಸ್ಕ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ರಜತ್ ಅವರು ಬಿಗ್ ಮನೆಗೆ ಕ್ಯಾಪ್ಟನ್ ಆಗಿದ್ದಾರೆ. ರಜತ್ ಅವರು ಹದಿನೈದನೇ ದಿನದ ಬಳಿಕ ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ರು. ಇವರು ಕೂಡ ಬಿಗ್ ಮನೆಯಲ್ಲಿ ಸ್ಟ್ರಾಂಗ್ ಸ್ಪರ್ಧಿ ಕೂಡ ಆಗಿದ್ದಾರೆ. ಅಲ್ಲದೆ ತಾವೇ ಕಪ್ಪು ಗೆಲ್ಲೋ ಭರವಸೆಯಲ್ಲಿದ್ದಾರೆ. ಇನ್ನು ಭವ್ಯ ಅವರು ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಅನ್ನ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಅವರಿಗೆ ವಿನ್ ಆಗೋ ಆಸೆ ಕೂಡ ಜಾಸ್ತಿ ಆಗ್ತಾ ಇದೆ. ಭವ್ಯ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಗೀತಾ ಧಾರಾವಾಹಿಯಲ್ಲಿ ಭವ್ಯ ಅವರ ನಟನೆ ಅತ್ಯುತ್ತಮವಾಗಿದ್ದು ಇತ್ತೀಚೆಗೆ ಫೇಮಸ್ ಕೂಡ ಆಗಿದ್ರು. ಭವ್ಯ ಅವರಿಗೆ ಒಳ್ಳೊಳ್ಳೆ ಆಫರ್ ಸಿಗೋ ಸಾಧ್ಯತೆಯು ಕೂಡ ಹೆಚ್ಚಾಗಿದೆ. ಒಟ್ಟಲ್ಲಿ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಗಟ್ಟಿ ನಿರ್ಧಾರ ತೆಗೆದುಕೊಂಡ್ರ, ಬಿಗ್ ಮನೆಯಲ್ಲಿ ಭವ್ಯ ಒಂಟಿ ಆದ್ರ ಅನ್ನೋ ಪ್ರಶ್ನೆಗಳು ನೋಡುಗರಿಗೆ ಹೆಚ್ಚಾಗ್ತಾ ಇದೆ. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.